ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಜಿಲ್ಲಾಧಿಕಾರಿಗಳಾದ ಎಂ ಎಸ್ ದಿವಾಕರ್ ಅವರು ಇಂದು ಅರವತ್ತು ಹಾಸಿಗೆಗಳ ಮಹಿಳಾ ಹೆರಿಗೆ ಆಸ್ಪತ್ರೆಗೆ ಭೇಟಿ ನೀಡಿದರು. ವೀಕ್ಷಕರೇ, ಇಲ್ಲಿ ಹತ್ತು ಹಲವಾರು ಕೊರತೆಗಳನ್ನು ಅವರು ಪರೀಕ್ಷಿಸಿದರು. ಹಾಗೆಯೇ ಅಲ್ಲಿರುವಂಥ ತೊಂದರೆಗಳನ್ನು ಸರಿಪಡಿಸ್ತೀವಿ ಅಂತ ಹೇಳಿದರು. ವೀಕ್ಷಕರೇ, ಬನ್ನಿ, ಅವರು ಏನು ಮಾತಾಡಿದರು, ಆಸ್ಪತ್ರೆಯಲ್ಲಿ ಯಾವ್ಯಾವ ರೀತಿಯ ನ್ಯೂನತೆಗಳಿವೆ ಅಂತ ಅವ್ರು ತಿಳ್ಕೊಂಡ್ರು.
ಕೆಪಾಸಿಟಿ
ಬನ್ನಿ ವೀಕ್ಷಕರೇ, ಈ ಕಾರ್ಯಕ್ರಮ ನೋಡ್ಕೊಂಬರೋಣ ಅಂತ.
ನಮ್ಮ ಕೆಪಾಸಿಟಿ ಭಾಳ ಕಡಿಮೆ, ಸಿಕ್ಸ್ಟಿ ಬೆಡ್, ಬಟ್ ಇಲ್ಲಿ ಹಂಡ್ರೆಡ್
ಆಗಿರೋದು ಸಿಕ್ಸ್ಟಿ ಬೆಡ್ಡಿಗೆ ಆಗಿರೋದು
ಹಂಡ್ರೆಡ್ ಕ್ರಾಸ್ ಆಗಿದೆ, ಬಟ್ ಲೋಡ್ ಜಾಸ್ತಿ ಇದೆ ನಮಗೆ. ಅದಕ್ಕೆ ಇದು ಇದೇನು ಮಾಡಿದೆ ಅಂದರೆ, ಡೆಲಿವರಿ ಆದ ತಕ್ಷಣ ಎ ಸಿಗೆ ಬರಲಿಲ್ಲ, ಇಮಿಡಿಯೇಟ್ ಅಲ್ಲಿ ಸಿಜೇರಿಯನ್ ಆದರೆ ಇಲ್ಲಿ ಬರ್ತಾರೆ. ಕೆಳಗಡೆ ನಾವು ನೋಡಿದ್ದು ಜನರಲ್, ಅಂದರೆ ಜನ್ ನಾರ್ಮಲ್ ಡೆಲಿವರಿ.
ನಿಮ್ಮ ಇಲಾಖೆಗೆ ಬಂದು ಒಪ್ಪಿಸ್ತೀನಿ ನಾನು.
ಹ್ಞೂ
ಇದು ಕಂಪ್ಲೇಂಟ್ ಇದೆ ಸರ್, ದಯವಿಟ್ಟು ಇದ್ರ ಬಗ್ಗೆ ತಾವು ಏನು ಕ್ರಮ ಕೈಗೊಳ್ಳಿ.
ಇಲ್ಲ, ನನಗೆ ಈಗ ಸರಿಯಾಗಿ ಮಾತಾಡಲ್ಲ ಡಾಕ್ಟರ್ಸು, ಯಾವಾಗ ಸ್ಕ್ಯಾನ್ ಮಾಡ್ಕೋಬೇಕು ಅದ್ರ ಬಗ್ಗೆ ನನಗೆ ಕಂಪ್ಲೇಂಟ್ ಮೇಲೆ ಬಂದೆ ನಾನು.
ಹ್ಞೂ,
ಅದಕ್ಕೆ ನಾನು ಎಲ್ಲ ಪೇಷಂಟ್ ಕೇಳಿದೆ, ಏನಾದ್ರು ದುಡ್ಡು ಕೊಡ್ತೀರಾ ಯಾರಿಗಾದ್ರು ಅಂತೇಳಿ. ಅವ್ರು ಕೊಡಲ್ಲ ಅಂತ ಹೇಳಿದ್ದಾರೆ, ಯಾರು ಕೇಳ್ತಾ ಇಲ್ಲ ಅಂತೇಳಿ. ಮುಂದುವರೆದು ನಾವು ಇಲ್ಲಿ ಬಂದಾಗ ಗೊತ್ತಾಯ್ತು, ಸ್ಕ್ಯಾನಿಂಗ್ ನಮ್ಮ ಮಿಷಿನ್ ಇದೆ, ಸ್ಕ್ಯಾನ್ ಮಾಡ್ತಾ ಇಲ್ಲ. ಯಾಕೆಂದ್ರೆ ಅದಕ್ಕೊಂದಿಷ್ಟು ಮಿಷಿನ್ಸ್ ಬೇಕಾಗಿದೆ, ಪ್ರಿಂಟರ್ಸು ರೋಲ್ ಎಲ್ಲ ಬೇಕು. ಈಗಲೇ ತರಿಸ್ಕೊಟ್ಟಿದ್ದೀವಿ, ಈಗ ಸ್ಟಾರ್ಟ್ ಮಾಡ್ತಾರೆ. ಹನ್ನೆರಡರಿಂದ ಎರಡು ಗಂಟೆವರೆಗೆ ಸ್ಕ್ಯಾನಿಂಗ್ ಇಲ್ಲೇ ಮಾಡ್ತಾರೆ. ಅನಾಮಲೀಸ್ ಏನಾದರೂ ಇದ್ರೆ ಅದಕ್ಕೆ ರೇಡಿಯಾಲಜಿಸ್ಟ್ ಬೇಕು, ಇವ್ರು ಮಾಡೋಕ್ಕಾಗಲ್ಲ. ಅದಕ್ಕೆ ಒಬ್ಬರು ರೇಡಿಯಾಲಜಿಸ್ಟ್ ಮಾತಾಡಿದ್ದೀವಿ. ಕೇಸ್ ಬೈ ಕೇಸಸ್ ಅವ್ರು ನಾವು ಪೇಮೆಂಟ್ ಮಾಡ್ತೀವಿ, ಇಲ್ಲೇ ಬಂದು ನೋಡು ಇಲ್ಲಿ ಪ್ರೈವೇಟ್ನ. ಅದಕ್ಕೆ ನಾನು ಒಪ್ಪಿದ್ದಾರೆ ಅಂತ ಹೇಳ್ತಾರೆ. ಒಪ್ಪಿರೋದ್ರಿಂದ ಇಲ್ಲೇ ಬಂದು ಅವ್ರು ಮಾಡಿದರೆ ಸುಮಾರು ಒಂದು ಮೂರು ಸಲ ನಾರ್ಮಲ್ ಸ್ಕ್ಯಾನ್ ಮಾಡಿಸ್ತಾರೆ ಅಲ್ವಾ, ಒಂದು ಅನಾಮಲಿ ಸ್ಕ್ಯಾನ್ ಮಾಡ್ತಾರೆ. ಇದರಿಂದ ಸುಮಾರು ಐದರಿಂದ ಹತ್ತು ಸಾವಿರ ತನಕ ಅವ್ರು ಖರ್ಚು ಮಾಡ್ಬೋದು ಹೊರಗಡೆ. ಅದು ನಮ್ಮಲ್ಲಿ ಒಂದು ಇಪ್ಪತ್ತು ರೂಪಾಯಿದಲ್ಲಿ ಖರ್ಚಾಗುತ್ತೆ. ಅದನ್ನ ಈಗ ಇವತ್ತಿಂದ ಸ್ಟಾರ್ಟ್ ಮಾಡ್ತಿದ್ವಿ. ಅವರು ಒಬ್ರು ರೇಡಿಯಾಲಜಿಸ್ಟ್ ಬಂದರು ಅಂದರೆ ಅನಾಮಲೀಸನ್ನು ಇಲ್ಲೇ ಟೆಸ್ಟ್ ಮಾಡ್ತೀವಿ. ಮೇಜರ್ ಇವತ್ತು ಬಂದಿದ್ದು ನನಗೆ ಕಂಡು ಬಂದಿದ್ದು ಅದೊಂದೇ. ಈಗ ಇಮಿಡಿಯೇಟ್ ಸ್ಟಾರ್ಟ್ ಆಗ್ತದೆ. ಇನ್ನೊಂದು ಎರಡನೇದು ಕ್ಯೂ ನಿಲ್ತಾ ಇದ್ರಲ್ಲ, ಎಲ್ಲ ಎಂಟು ತಿಂಗಳು ಒಂಬತ್ತು ತಿಂಗಳು ಮಹಿಳೆಯರು ಕ್ಯೂ ನಿಲ್ತಾರೆ ಪಾಪ. ಅದಕ್ಕೆ ಅವ್ರಿಗೆ ಟೋಕನ್ ಸಿಸ್ಟಮ್ ಮಾಡಿದ್ರು, ಕುತ್ಕೊಳಕ್ಕೆ ಜಾಗ ಇದೆ ಮಾಡ್ತೀವಿ. ಮತ್ತು ಮೇಲೆ ನಾನು ಒಂದು ಅವ್ರಿಗೆ ಸಲಹೆ ಕೊಟ್ಟಿದ್ದೆ, ಅದು ಖಾಲಿ ಇತ್ತು ರೂಮು, ಅಲ್ಲಿ ಬಡವರಿಗೆ ಎ ಸಿನಲ್ಲಿ ಹುಟ್ಟಬೇಕು ಅನ್ನೋದು ಒಂದು ಕನಸು ನಮ್ಗೆ. ಈಗ ಅಲ್ಲೆಲ್ಲ ಎ ಸಿ ಹಾಕ್ಸಿ ತಾವು ನೋಡಿದ್ರಿ. ಯಾ ಅಲ್ಲಿ ಸಿಜೇರಿಯನ್ ಆದ ತಕ್ಷಣ ಎ ಸಿ ರೂಮ್ಗೆ ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡಿದ್ವಿ. ಅದನ್ನು ಪ್ರೈವೇಟ್ ಹಾಸ್ಪಿಟಲ್ಗಳಿಂದ ಚೆನ್ನಾಗಿ ಮಾಡಿದ್ವಿ. ಮತ್ತು ನೀಟ್ನೆಸ್ ನಮ್ಮ ಈ ಮ್ಯಾಟರ್ ಇವರು ಇದಾರಲ್ಲ, ಇವರು ಎಲ್ಲಿ ಇರ್ತಾರೋ ಅಲ್ಲಿ ನಾನು ಸುಮಾರು ನಾಲ್ಕು ಹಾಸ್ಪಿಟಲ್ ನೋಡೀನಿ. ಎಲ್ಲಿ ಅವ್ರು ಇರ್ತಾರೋ ಅಲ್ಲಿ ಕ್ಲೀನ್ಲಿನೆಸ್ ಇರುತ್ತೆ. ನಾನು ಹಗರಿಬೊಮ್ಮನಹಳ್ಳಿ ಆಯಮ್ಮನ ನೋಡಿ ತುಂಬ ಖುಷಿಯಾಗಿತ್ತು. ಮತ್ತು ನನಗೆ ಹೇಳಕ್ಕೆ ಹೆಮ್ಮೆ ಅನ್ಸುತ್ತೆ, ಚೆನ್ನಾಗಿ ಕೆಲಸ ಮಾಡಿದವರು, ಅಷ್ಟೇ ನೀಟ್ ಇಟ್ಟಿದ್ದಾರೆ. ಮತ್ತು ಒಳಗಡೆ ಹೋಗ್ಲಿಕ್ಕೆ ಸೆಕ್ಯೂರಿಟಿನ ನಾವು ಮಾಡಿದ್ವಿ. ಸುಮ್ಮನೆ ಎಲ್ಲ ಜನ ಒಳಗೆ ಹೋಗಿ ಕೂತ್ಕೊಂತ ಇದ್ರು ಅಂತ ಇವರಿಗೆ ಇಲ್ಲಿ ಕೂರ್ಲಿಕ್ಕೆ ವ್ಯವಸ್ಥೆ ಬೇಕು ಅಂತಾರೆ. ಅದನ್ನು ನಾನು ಪ್ಲಾನ್ ಮಾಡಿಸಿ ಸದ್ಯದಲ್ಲೇ ಮಾಡಿಸ್ಕೊಡ್ತೀನಿ. ಯಾವುದು ನನಗೆ ಯಾವುದು ತೊಂದರೆ ಇಲ್ಲ, ಮಾಡ್ಕೊಡ್ತೀನಿ, ಈಸಿ ಮಾಡ್ತೀನಿ.
ಅದೇ ಇದು ಚಾರ್ಜಸ್ ಒಂದು ಸ್ವಲ್ಪ ನಾನು.
ಅದು ಚೆಕ್ ಮಾಡ್ತೀನಿ. ಎಕ್ವಿಪ್ಮೆಂಟ್ಸು ಮತ್ತು ಎಲ್ಲ ವ್ಯವಸ್ಥೆ ಇದೆ. ಡಾಕ್ಟ್ರ್ ಬೇಕು, ಡಾಕ್ಟ್ರನ್ನ ನಾನು ಸಿಕ್ಕರು ಅಂದರೆ ನಾವು ಸ್ಟಾರ್ಟ್ ಮಾಡ್ತೀವಿ.